ಆ? ಈಗ ನಿಮಗೆ ಗೊತ್ತಿದ್ದಾಗೆ ತುಮಕೂರಿನಲ್ಲಿ ನನಗೂ ಗೊತ್ತಿದ್ದಂಗೆ ಇಪ್ಪತ್ತೈದು ವರ್ಷದಿಂದ ಒಂದೇ ಒಂದು ಸಿಂಗಲ್ ಸೈಟ್ ನಾವು ಕೊಡೋಕ್ಕಾಗಿಲ್ಲ. ಇಪ್ಪತ್ತೈದು ವರ್ಷದಿಂದ. ಈ ಬಾರಿ ಟೂಡಾ ವತಿಯಿಂದ ನಾವು ಕನಿಷ್ಠ ಒಂದೂವರೆ ಸಾವಿರ ಸೈಟನ್ನು ಕೊಡೋದಕ್ಕೆ ಈ ಕ್ರಮ ತಗೊಳ್ತಾ ಇದ್ದೀವಿ. If all goes well, ಇನ್ನೆರಡು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ನಾವು ಸೈಟ್ಗಳನ್ನು ಕೊಡೋದಕ್ಕೆ ಕ್ರಮ ತಗೊಳ್ತೀವಿ. ಒಂದು ಸಾವಿರ ಒಂದೂವರೆ ಸಾವಿರ ಸೈಟ್ ಅದಕ್ಕೂ ಹೆಚ್ಚಾಗುತ್ತೆ, ಆದರೆ ನಾನು ಮೊಡರೇಟಾಗಿ ಹೇಳಿದ್ದೀನಿ, ಅದು ಆಮೇಲೆ ಹೇಳ್ತೀನಿ.
ಸೀ- ಸೀನಿಯಾರಿಟಿ ಮೇಲೆ ಕೊಡ್ತೀರಾ ಹೇಗೆ ಸರ್?
ಇಲ್ಲಿ ಸರ್ ಪ್ಲೇಸ್.
ಆಮೇಲೆ ಇನ್ನೊಂದು I T park ಬರಬೇಕು ಅಂತೇಳಿ ನಾವು ಭಾಳ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದನ್ನು ನಾನು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ. ಬಡ್ಜೆಟ್ನಲ್ಲಿ ನೀವು ತುಮಕೂರಿಗೆ ಒಂದು I T park ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಬೇಕು. ಆಮೇಲೆ ಅವರೆಲ್ಲ ಬೇರೆಯವರೆಲ್ಲ ಬರ್ತಾರೆ. ಸರ್ಕಾರ ನೇತೃತ್ವ ವಹಿಸಿದರೆ ಬೇರೆಯವರು ಕೂಡ ಬರ್ತಾರೆ ಅಂತೇಳಿ ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತೀವಿ. ಈಗ ನಿಮಗೆ ಗೊತ್ತಿದ್ದಾಗೆ ತುಮಕೂರಿನಲ್ಲಿ ನನಗೂ ಗೊತ್ತಿದ್ದಂಗೆ ಇಪ್ಪತ್ತೈದು ವರ್ಷದಿಂದ ಒಂದೇ ಒಂದು ಸಿಂಗಲ್ ಸೈಟ್ ನಾವು ಕೊಡೋಕ್ಕಾಗಿಲ್ಲ. ಇಪ್ಪತ್ತೈದು ವರ್ಷದಿಂದ. ಈ ಬಾರಿ ಟೂಡಾ ವತಿಯಿಂದ ನಾವು ಕನಿಷ್ಠ ಒಂದೂವರೆ ಸಾವಿರ ಸೈಟನ್ನು ಕೊಡೋದಕ್ಕೆ ಈ ಕ್ರಮ ತಗೊಳ್ತಾ ಇದ್ದೀವಿ. If all goes well, ಇನ್ನೆರಡು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ನಾವು ಸೈಟ್ಗಳನ್ನು ಕೊಡೋದಕ್ಕೆ ಕ್ರಮ ತಗೊಳ್ತೀವಿ. ಒಂದು ಸಾವಿರ ಒಂದೂವರೆ ಸಾವಿರ ಸೈಟ್ ಅದಕ್ಕೂ ಹೆಚ್ಚಾಗುತ್ತೆ, ಆದರೆ ನಾನು ಮೊಡರೇಟಾಗಿ ಹೇಳಿದ್ದೀನಿ,
ಸೀನಿಯಾರಿಟಿ ಮೇಲೆ ಕೊಡ್ತೀರಾ ಹೇಗೆ ಸರ್?
ಅದು ಆಮೇಲೆ ಹೇಳ್ತೀನಿ.